ಕೊಂಬೆಟ್ಟು ಜೂನಿಯರ್ ಕಾಲೇಜಿನ ಅಪ್ರಾಪ್ತ ವಿದ್ಯಾರ್ಥಿಗೆ ಅದೇ ಕಾಲೇಜಿನ ಅಪ್ರಾಪ್ತ ವಿದ್ಯಾರ್ಥಿ ಬ್ಲೇಡ್ನಿಂದ ಹಲ್ಲೆ ಪ್ರಕರಣ ಇದೀಗ ಪೊಲೀಸರಿಗೆ ತಲೆನೋವಾಗಿದೆ. ವಿದ್ಯಾರ್ಥಿನಿ ನೀಡಿದ ಹೇಳಿಕೆ ಹಾಗೂ ಘಟನೆ ನಡೆದ ಸ್ಥಳದ ಸಿಸಿಟಿವಿ ವಿಡಿಯೋ ತಾಳೆಯಾಗದ ಕಾರಣ ಇದೀಗ ಪೊಲೀಸರು ನಿಜವಾಗಿಯೂ ಏನು ನಡೆದಿದೆ ಎಂಬ ಸತ್ಯದ ಹುಡುಕಾಟದಲ್ಲಿ ತೊಡಗಿದ್ದಾರೆ. ಕೊಂಬೆಟ್ಟು ಜೂನಿಯರ್ ಕಾಲೇಜಿನ ಅಪ್ರಾಪ್ತ ವಿದ್ಯಾರ್ಥಿನಿಗೆ ಅದೇ ಕಾಲೇಜಿನ ವಿದ್ಯಾರ್ಥಿಯು ಬ್ಲೇಡ್ ಮಾದರಿಯ ವಸ್ತುವಿನಿಂದ ಇರಿದು ಗಾಯಗೊಳಿಸಿದ್ದಾನೆಂಬ ಪ್ರಕರಣದಲ್ಲಿ ಗೊಂದಲ ಮೂಡಿದ್ದು, ವಿದ್ಯಾರ್ಥಿನಿಯ ಹೇಳಿಕೆಯು ದ್ವಂದ್ವದಿಂದ ಕೂಡಿರುವುದು ಪೊಲೀಸರ ಪ್ರಥಮ ತನಿಖೆಯಲ್ಲಿ ತಿಳಿದುಬಂದಿದೆ. ಘಟನೆ ನಡೆದಿತ್ತು ಎನ್ನಲಾದ ಸ್ಥಳದ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ ಪೊಲೀಸರಿಗೆ ವಿದ್ಯಾರ್ಥಿನಿಯು ನೀಡಿರುವ ಹೇಳಿಕೆ ಗೊಂದಲ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ಆರೋಪಿ ಎನ್ನಲಾದ ವಿದ್ಯಾರ್ಥಿನಿಯನ್ನು ಕರೆದಾಗ ಬರುವಂತೆ ಸೂಚನೆ ನೀಡಿ ಮನೆಗೆ ಕಳುಹಿಸಿದ್ದಾರೆ. ಮಂಗಳವಾರ ಅಪ್ರಾಪ್ತ ವಯಸ್ಸಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿಗೆ ಅದೇ ಕಾಲೇಜಿನ ವಿದ್ಯಾರ್ಥಿಯೊಬ್ಬ ಇರಿದು ಗಾಯಗೊಳಿಸಿದ್ದಾನೆಂದು ಆರೋಪಿಸಲಾಗಿತ್ತು. ಸಾಮಾಜಿಕ ಜಾಲತಾಣ ಮತ್ತು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಪರ ಮತ್ತು ವಿರೋಧದ ಚರ್ಚೆಗೆ ಕಾರಣವಾಗಿದ್ದ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಪೊಲೀಸರು ಆರೋಪದಲ್ಲಿನ ಸತ್ಯಾಂಶದ ಹುಡುಕಾಟ ನಡೆಸುತ್ತಿದ್ದಾರೆ.
ಬೊಳ್ವಾರಿಂದ ಬರುದು. ಇವತ್ತು ನನಗೆ ಪುಸ್ತಕ ತಗೊಳ್ಳಿಕ್ಕೆ ಅಂತೇಳಿ ನಾನು ಶ್ರೀಧರ ಭಟ್ಟಿಂದ ಬಂದದ್ದು. ಅದು ಶ್ರೀಧರ ಭಟ್ ಓಪನ್ ಇರಲಿಲ್ಲ, ಬಂದಾಗಿತ್ತು. ನಾನು ಸೀದಾ ಬಂದೆ. ಸೀದಾ ಬರುವಾಗ ಅವರು ಶ್ರೀಜಿತ್ ಎಲ್ಲ ತುಂಬ ಜನರಿದ್ದರು. ಅವನು ನನ್ನ ಹಿಂದೆನೆ ಫಾಲೋ ಮಾಡ್ಕೊಂಡು ಬರ್ತಿದ್ದ, ನನಗೆ ಗೊತ್ತಾಗಲಿಲ್ಲ. ಮತ್ತು ನನಗೆ ಹೆದರಿಕೆ ಆಯಿತು, ಇವನು ಯಾಕೆ ನನ್ನ ಹಿಂದೆನೆ ಬರುದು ಅಂತ. ಮತ್ತು ಅವರೆಲ್ಲ ಓಡಿದ್ರು, ಇವನೊಬ್ಬ ನನ್ನ ಹಿಂದೆನೆ ಬರ್ತಿದ್ದ. ಅವನು ನಿಲ್ಲಿಸಿ ಕೇಳಿದ, ಹಾಂ ಹೌದು ನನ್ನ ಫ್ರೆಂಡ್ ಅಂತ. ಅವನು ಕೇಳಿದ, ನಾನು ಲವ್ ಮಾಡ್ತಾನೆ ಅಂತ. ಅದಕ್ಕೆ ನಾನು ಸರಿ ಸಿಕ್ಕಿದನು ಬಾಯಿಗೆಲ್ಲ ಬೈದೆ ನಾನು, ಜಾತಿಗೆ ಗಲಾಟೆ ಮಾಡ್ಲಿಕ್ಕೆ ಆಗಿರ್ಬೋದು ಹೀಗೆಲ್ಲ ಮಾಡುದು ಅಂತ. ಅದಕ್ಕೆ ಅವನೆಲ್ಲ ಹಾಗೆಲ್ಲ ನಾನು ನಿನ್ನನ್ನೇ ನಾನು ಲವ್ ಮಾಡ್ತೇನೆ ಅಂತ ಕೈ ಇಟ್ಟ ಆಟ. ಕೈ ಇಟ್ಟು ನಾನು ಕೈಯನ್ನು ಕುಟ್ಟಿದೆ. ಹೀಗೆ ಕುಟ್ಟುವಾಗ ಅವನು ಕೈಗೆ ಓಡಿದ. ಅವನು
ಯಾವುದಲ್ಲಿರೋದು?
ಬ್ಲೇಡಲ್ಲಿ ಆಗಿರ್ಬೋದು.
ಹೌದಾ?
ಹಾಂ,
ಎಷ್ಟು ಗಂಟೆ ಆದ?
8:45 ಮುಕ್ಕಾಲು ಆಗ್ಬೋದು.
ಜನ ಇದ್ದಾರೆ.
8 ಜನರಿದ್ರು,
ತುಂಬ ಜನ ಇದ್ರು, ಅವರೆಲ್ಲ ಓಡಿದ್ದಾರೆ, ಇವನೊಬ್ಬ.
ಒಟ್ಟಿಗಿದ್ರು.
ಹಾಂ,
ಈಗ ಮಾಡುವವರು ಆಚೆ ಈಚೆ
ನಿಮ್ಮ ಕ್ಲಾಸ್ಮೇಟ್ ಯಾವ?
ಅವನು ನಮ್ಮ ಕ್ಲಾಸ್ಮೇಟ್ ಅಲ್ಲ, ಅವನು ಆರ್ಟ್ಸ್ ಅವನು, ನಾನು ಕಾಮರ್ಸ್.
ಎಷ್ಟು, ಯಾವ year? Final year?
First PUC,
First
PUC.
first PUC. ಹಾಂ.
ಈ ಪ್ರಕರಣದಲ್ಲಿ ಮೊದಲು ಚೂರಿಯಿಂದ ಇರಿಯಲಾಗಿದೆ ಎನ್ನಲಾಗಿತ್ತು. ಆ ಬಳಿಕ ಹರಿತವಾದ ಬ್ಲೇಡ್ನಂತಹ ವಸ್ತುವಿನಿಂದ ಗೀರಲಾಗಿದೆ ಎನ್ನಲಾಗಿತ್ತು. ವಿದ್ಯಾರ್ಥಿನಿ ನೀಡಿದ ದೂರಿನಲ್ಲಿ ಉಲ್ಲೇಖಿಸಿದ ಅಂಶಗಳನ್ನು ಸಾಬೀತು ಮಾಡುವ ಪ್ರತ್ಯಕ್ಷ, ಸಾಂದರ್ಭಿಕ ಅಥವಾ ಪರೋಕ್ಷ ಸಾಕ್ಷಿಗಳು ಸಿಕ್ಕಿರಲಿಲ್ಲ.
ವಿದ್ಯಾರ್ಥಿನಿ ನೀಡಿದ ದೂರಿನಲ್ಲಿ ಆಗಸ್ಟ್ 20ರ ಬೆಳಗ್ಗೆ 8:45ರ ಸುಮಾರಿಗೆ ಬೆಳಗ್ಗೆ ಕಾಲೇಜಿಗೆ ಬರುವ ಕಾಲೇಜು ಸಮೀಪ ತಮ್ಮದೇ ಕಾಲೇಜಿನ ವಿದ್ಯಾರ್ಥಿ ನನ್ನ ಎಡಕೈಗೆ ಯಾವುದೋ ಹರಿತವಾದ ವಸ್ತುವಿನಿಂದ ಗೀರಿರುವುದಾಗಿ ಆರೋಪಿಸಿದ್ದಳು. ಆರೋಪಿತ ವಿದ್ಯಾರ್ಥಿನಿ ಮತ್ತು ಆರೋಪ ಹೊರಿಸಲಾದ ವಿದ್ಯಾರ್ಥಿ ಇಬ್ಬರು ಅಪ್ರಾಪ್ತರಾಗಿದ್ದು, ವಿಭಿನ್ನ ಧರ್ಮಕ್ಕೆ ಸೇರಿದವರಾಗಿದ್ದು, ಈ ಘಟನೆ ಭಾರೀ ಸುದ್ದಿಗೆ ಗ್ರಾಸವಾಗಿತ್ತು. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ವಿದ್ಯಾರ್ಥಿನಿ ದೂರಿನಲ್ಲಿ ಆರೋಪಿಸಿದ್ದ ಅಪ್ರಾಪ್ತ ವಿದ್ಯಾರ್ಥಿ ಮತ್ತು ಆತನ ಓರ್ವ ಸ್ನೇಹಿತನನ್ನ ಠಾಣೆಗೆ ಕರೆದುಕೊಂಡು ಹೋಗಿ ವಿಚಾರಣೆ ನಡೆಸಿದರು. ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗುವ ತನಕ ಆಕೆಯ ಕೈಗೆ ಗಾಯವಾಗಿರಲಿಲ್ಲ ಎಂದು ಕೆಲ ವಿದ್ಯಾರ್ಥಿಗಳು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಘಟನೆಯ ಬಗ್ಗೆ ವಿದ್ಯಾರ್ಥಿನಿ ನೀಡಿದ ಹೇಳಿಕೆಯನ್ನು ಆಧರಿಸಿ ತನಿಖೆ ಆರಂಭಿಸಿದ ಪೊಲೀಸರು ನಗರದ ಶ್ರೀಧರ್ ಭಟ್ ಅಂಗಡಿಯ ಸಿಸಿ ಕ್ಯಾಮೆರಾ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಸಿಸಿ ಕ್ಯಾಮೆರಾದಲ್ಲಿ ವಿದ್ಯಾರ್ಥಿನಿ ಈ ರಸ್ತೆಯಲ್ಲಿ ಹೋಗಿರುವುದು ಕಂಡುಬಂದಿರಲಿಲ್ಲ. ಬಳಿಕ ಬೊಳುವಾರು ಸ್ನೇಹ ಟೆಕ್ಸ್ಟೈಲ್ಸ್ ಕೊಂಬೆಟ್ಟು ಶಾಲಾ ಪರಿಸರದ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಲಾಗಿದ್ದು, ಈ ವೇಳೆ ಬೊಳುವಾರಿನಿಂದ ರಿಕ್ಷಾದಿಂದ ಇಳಿದು ಆಕೆ ಕಾಲೇಜಿಗೆ ಹೋಗುವುದು ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ವಿದ್ಯಾರ್ಥಿನಿ ಆರೋಪ ಹೊರಿಸಿದ್ದ ವಿದ್ಯಾರ್ಥಿಯು ತನ್ನ ಸ್ನೇಹಿತನೊಂದಿಗೆ ನೆಲ್ಲಿಕಟ್ಟೆ ರಸ್ತೆಯಿಂದ ಬರುತ್ತಿರುವುದು ಕ್ಯಾಮೆರಾದಲ್ಲಿ ಪತ್ತೆಯಾಗಿದೆ. ವಿದ್ಯಾರ್ಥಿನಿ ತನಗೆ ಇರಿಯಲಾಗಿತ್ತು ಎಂಬ ಹೇಳಿಕೆ ನಡೆದ ಪ್ರದೇಶದಿಂದ ಯಾವುದೇ ಪುರಾವೆ ಪೊಲೀಸರಿಗೆ ಸಿಕ್ಕಿಲ್ಲ. ಅಲ್ಲದೆ ಕಾಲೇಜಿಗೆ ತೆರಳಿದ್ದ ವೇಳೆ ಆಕೆಯ ಕೈಗೆ ಯಾವುದೇ ಗಾಯವಾಗಿಲ್ಲ ಎಂದು ಆಕೆಯ ಸಹಪಾಠಿಗಳು ಮೂವರು ವಿದ್ಯಾರ್ಥಿನಿಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದರು ಎಂದು ತಿಳಿದು ಬಂದಿದೆ. ಅಲ್ಲದೆ ಬೊಳುವಾರಿನಿಂದ ದೂರುದಾರೆಯ ಸಮುದಾಯದ ವಿದ್ಯಾರ್ಥಿನಿಯರು ಮೂವರು ಕಾಲೇಜಿಗೆ ನಡೆದುಕೊಂಡು ಹೋಗಿದ್ದರು ಅಂತ ಯಾವುದೇ ಘಟನೆ ನಡೆದಿರುವುದನ್ನು ಅವರು ನಿರಾಕರಿಸಿದ್ದರು. ಇನ್ನು ವಿದ್ಯಾರ್ಥಿನಿ ಅಥವಾ ಆರೋಪಿ ವಿದ್ಯಾರ್ಥಿ ಎಲ್ಲೂ ಭೇಟಿಯಾಗಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿರಲಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಪೊಲೀಸ್ ಇಲಾಖೆ ವಿದ್ಯಾರ್ಥಿನಿಯ ದೂರಿನ ಮೇರೆಗೆ ವಿದ್ಯಾರ್ಥಿಯ ವಿರುದ್ಧ ಪೋಕ್ಸೋ, ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಸೆಕ್ಷನ್ನಡಿ ಪ್ರಕರಣ ದಾಖಲಿಸಿದೆ. ಇದೇ ವೇಳೆ ಆರೋಪಿತ ವಿದ್ಯಾರ್ಥಿಯು ಅಪ್ರಾಪ್ತ, ಇರಿಯಲಾಗಿತ್ತು ಎಂಬ ಸ್ಥಳದಲ್ಲಿ ಸೆರೆಯಾದ ಫುಟೇಜ್ನಲ್ಲಿ ಅವರಿಬ್ಬರು ಸಂಧಿಸಿರುವ ಬಗ್ಗೆ ಯಾವುದೇ ಪುರಾವೆ ಸಿಕ್ಕಿಲ್ಲ ಎನ್ನಲಾಗಿದೆ. ಅಲ್ಲದೆ ಅಪ್ರಾಪ್ತ ಬಾಲಕನಾಗಿರುವುದರಿಂದ ಹಾಗೂ ಆತನ ಅಪರಾಧವನ್ನು ಸಾಬೀತುಪಡಿಸುವ ಯಾವುದೇ ಸಾಕ್ಷ್ಯ ಸಿಗದಿರುವುದರಿಂದ ಸದ್ಯಕ್ಕೆ ಆತನನ್ನು ಪೊಲೀಸರು ಮನೆಗೆ ಕಳುಹಿಸಿದ್ದಾರೆ.
ಇವತ್ತು ಪುತ್ತೂರಿನ ಜೂನಿಯರ್ ಕಾಲೇಜಿನ ಬಳಿ ನಡೆದಿರತಕ್ಕಂತಹ ಘಟನೆ, ಆತಂಕದ ಪರಿಸ್ಥಿತಿಯಲ್ಲಿ ಪುತ್ತೂರಿನ ಜನತೆ ಇರತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿತ್ತು. ರಾಜಕಾರಣದಲ್ಲಿ ದಿಕ್ಕು ತಪ್ಪಿಸುವಂತಹ ಯಾವೆಲ್ಲ ವ್ಯವಸ್ಥೆಗಳು ಆಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿನ ಈ ವಿದ್ಯಮಾನ ನಡೆದೋಗಿದೆ ಅಂತ ನಾನು ಭಾವಿಸಿದ್ದೇನೆ. ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಕೇಸು ದಾಖಲು ಮಾಡಿ ಅವರನ್ನ ಪೋಕ್ಸೋ ಹಾಕಬೇಕು ಅನ್ನುವಂಥ ಹೇಳಿಕೆಯನ್ನು ಕೊಡತಕ್ಕಂಥ ಆ ರೀತಿಯ ರಾಜಕಾರಣ ಪುತ್ತೂರಿನಲ್ಲಿ ಶೋಭೆ ತರುವಂಥದ್ದಲ್ಲ. ಯಾವತ್ತೂ ಇದು ಕೂಡ ಮಹಾಲಿಂಗೇಶ್ವರನ ಮಣ್ಣಿನಲ್ಲಿ ಧರ್ಮ ಮತ್ತು ಸತ್ಯಕ್ಕೆ ನ್ಯಾಯ ದೊರಕ್ತದೆ ಹೊರತು ಈ ರೀತಿಯ ಸುಳ್ಳು ಆರೋಪಗಳ ಮುಖಾಂತರ ಸಂಘಟನೆ ಮಾಡಬಹುದು, ಸಮಾಜದಲ್ಲಿ ಶಾಂತಿ ಭಂಗವನ್ನ ಮಾಡಿ ಅರಾಜಕತೆಯನ್ನ ನಿರ್ಮಾಣ ಮಾಡತಕ್ಕಂಥ ವ್ಯವಸ್ಥೆ ಮಾಡಬಹುದು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಇಟ್ಟಿರತಕ್ಕಂಥ ತಪ್ಪು ಹೆಜ್ಜೆಗಳು ಇವತ್ತು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಟ್ಟಿದೆ. ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಆಗಬಾರದು ಅಂತಕ್ಕಂಥ ವಿನಂತಿಯನ್ನ ಯಾರು ಮಾಡಿದಾರ, ಈ ರೀತಿಯ ಸುಳ್ಳು ಆರೋಪಗಳು, ಅಪಪ್ರಚಾರಗಳು ಇದನ್ನ ಯಾರು ಮಾಡಿದಾರ ಅವರೆಲ್ಲರಿಗೂ ಆ ಭಗವಂತ ಸದ್ಬುದ್ಧಿಯನ್ನೇ ಕೊಡ್ಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಪುತ್ತೂರು ನಗರ ಠಾಣಾ ವ್ಯಾಪ್ತಿಯಲ್ಲಿ ಮಂಗಳವಾರ ನಡೆದ ಕೊಂಬೆಟ್ಟು ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿನಿಗೆ ಇರಿತ ಆರೋಪದ ಕುರಿತು ಆರಂಭದಲ್ಲಿ ವಿದ್ಯಾರ್ಥಿನಿಯ ಹೇಳಿಕೆಯಂತೆ ದಾಖಲಾದ ಪ್ರಕರಣದ ಬಗ್ಗೆ ಸಮಗ್ರ ತನಿಖೆ ನಡೆಸಲಾಗುತ್ತಿದೆ. ತನಿಖೆಯಲ್ಲಿ ಹೊರಬರುವ ಸತ್ಯಾಸತ್ಯತೆಯನ್ನು ಆಧರಿಸಿ ಸಮಗ್ರ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸುತ್ತೇವೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಹೇಳಿದ್ದಾರೆ. ಪ್ರಕರಣದ ಕುರಿತು ವಿದ್ಯಾರ್ಥಿನಿಯು ನೀಡಿದ ಹೇಳಿಕೆ ಮೇರೆಗೆ ಪುತ್ತೂರು ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಈ ಬಗ್ಗೆ ತನಿಖೆ ಆರಂಭಿಸಿದ್ದು ತನಿಖೆ ನಡೆಯುತ್ತಿದೆ. ತನಿಖೆಯಲ್ಲಿ ಹೊರಬರುವ ಸತ್ಯಾಸತ್ಯತೆಯನ್ನು ಆಧರಿಸಿ ಸಮಗ್ರ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸುತ್ತೇವೆ. ತನಿಖೆಯ ವೇಳೆ ಹೆಚ್ಚಿನ ವಿಚಾರಗಳನ್ನು ಪ್ರಸ್ತಾಪ ಮಾಡಲು ಸಾಧ್ಯವಾಗುವುದಿಲ್ಲ. ಸಂಪೂರ್ಣ ತನಿಖೆಯ ಬಳಿಕ ಪ್ರಕರಣದ ಕುರಿತು ಹೆಚ್ಚಿನ ಮಾಹಿತಿ ನೀಡಲಾಗುವುದು ಎಂದು ತಿಳಿಸಿದ್ದಾರೆ.
ಪುತ್ತೂರು ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೊಂಬೆಟ್ಟು ಪ್ರಥಮ ದರ್ಜೆ PUC college ಸಾರಿ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಒಬ್ಬ ವಿದ್ಯಾರ್ಥಿನಿ, ಆಕೆ ಕಾಲೇಜ್ಗೆ ಹೋಗುವಂಥ ಸಮಯದಲ್ಲಿ ಬೆಳಗ್ಗೆ ಸುಮಾರು ಒಂದು 8:50 ಸಮಯದಲ್ಲಿ ಅದೇ ಕಾಲೇಜಿನ ಮತ್ತೊಬ್ಬ ವಿದ್ಯಾರ್ಥಿ ಕಾಲೇಜ್ ಹೋಗುವಂಥ ಸಂದರ್ಭದಲ್ಲಿ ದಾರಿಯಲ್ಲಿ ಅಡ್ಡಗಟ್ಟಿ ನನಗೆ ಅವನು ಪ್ರಪೋಸ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ನಾನು ನಿರಾಕರಿಸಿದಾಗ ಬ್ಲೇಡಿಂದ ನನ್ನ ಕೈ ಸ್ಲ್ಯಾಶ್ ಮಾಡಿದ್ದಾನೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇರೆಗೆ ನಾವು ಪುತ್ತೂರು ನಗರ ಅಲ್ಲ, ನಮ್ಮ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ದಾಖಲು ಮಾಡಿಕೊಂಡು ಈಗ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ತನಿಖೆ ನಡೀತಾ ಇದೆ. ತನಿಖೆಯಿಂದ ಏನು ಸತ್ಯಾಸತ್ಯತೆ ಹೊರಬರುತ್ತೆ, ಅದಾದ ನಂತರ ಅದಕ್ಕೆ ಸಮರ್ಪಕವಾದಂಥ ರಿಪೋರ್ಟನ್ನು ನಾವು ನ್ಯಾಯಾಲಯಕ್ಕೆ ನಾವು ಕೊಡ್ತೀವಿ.
ಎವಿಡೆನ್ಸ್ ಯಾವ ರೀತಿ ನಿಮಗೆ?
ಅಲ್ಲ, ಈಗ ತನಿಖೆಯ ಸಂದರ್ಭದಲ್ಲಿ ಹೆಚ್ಚಿಗೆ ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡಲಿಕ್ಕೆ ಆಗೋದಿಲ್ಲ.
ನಾವು ಸೈಂಟಿಫಿಕ್ ಆಗಿ ಮತ್ತು ಕಾನೂನಿನ ಪ್ರಕಾರ ಏನು ತನಿಖೆಯನ್ನು ಮಾಡಬೇಕು, ಪಾರದರ್ಶಕವಾದಂಥ ತನಿಖೆನ ಅದನ್ನು ನಾವು ಮಾಡ್ತೀವಿ. ಮ್ಯಾಟರ್ ಇನ್ವೆಸ್ಟಿಗೇಷನಲ್ಲಿ ಇರೋದ್ರಿಂದ ಹೆಚ್ಚಿನ ವಿವರಗಳನ್ನು ನಾವೀಗ ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ. ಏನಾದರೂ ಮಾಹಿತಿಗಳು ಮತ್ತೊಂದು ಇದ್ದಂತೆ ತನಿಖೆ ಮುಂದುವರೆದ ಮೇಲೆ ಯಾವುದು ಸದೃಢವಾದಂಥ ಮಾಹಿತಿ ಲಭ್ಯ ಆದಮೇಲೆ ನಂತರ ನಾನು ತಮಗೆ ಕಮ್ಯುನಿಕೇಟ್ ಮಾಡ್ತೀನಿ.
ಒಟ್ಟಾರೆಯಾಗಿ ಅಪ್ರಾಪ್ತ ವಿದ್ಯಾರ್ಥಿನಿಯ ಹಲ್ಲೆ ಪ್ರಕರಣ ಇದೀಗ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ. ಪ್ರಕರಣ ನಡೆದಿದ್ದು ಬಗ್ಗೆಯೂ ಅನುಮಾನವಿದ್ದು ಬಾಲಕನ ಮೇಲೆ ಪೋಕ್ಸೋ ಕೇಸ್ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಕೆಲವರು ಕೋಮು ಬಣ್ಣ ಬಳಿಯಲು ಪ್ರಯತ್ನಿಸುತ್ತಿದ್ದು, ಸದ್ಯ ಪೊಲೀಸ್ ತನಿಖೆಯ ಮೇಲೆ ಎಲ್ಲರ ಕಣ್ಣು ಇದ್ದು ಫಲಿತಾಂಶಕ್ಕಾಗಿ ಕಾಯುತ್ತಿದ್ದಾರೆ.